ನಮಸ್ಕಾರ ನನ್ನ ಹೆಸರು ಉಮಾದೇವಿ ನಮ್ಮಪ್ಪನ ಹೆಸರು ಕೃಷ್ಣಪ್ಪ ತಾಯಿ ಹೆಸರು ವೆಂಕಟಮ್ಮ ನಮ್ಮ ಪತಿ ಹೆಸರು ಬೀರಪ್ಪ ಎರಡು ಸಾವಿರದ ಎಂಟರಲ್ಲಿ ನಾನು ಮದುವೆ ಮಾಡಿದರು ನಾವು ಬೆಂಗಳೂರಲ್ಲಿ ಇದ್ದು ತ ವಾಸ ವಾಸ ಮಾಡ್ತಿದ್ವಿ ಟೈಲರಿಂಗ್ ಕೆಲಸ ಮಾಡ್ತಿದ್ವಿ ನಮ್ಮಪ್ಪ ನಮ್ಮಮ್ಮ ಬೇಡ ಕದ್ರಿಗೆ ಹೋಗೋದು ಬೇಡ ಇಲ್ಲೇ ಬಂದುಬಿಡಿ ಅಂತ ತವ್ರ ಮನೆಗೆ ಕರ್ಕೊಬಂದರು ತವ್ರ ಮನೆಯಲ್ಲಿ ಬಾಡಿಗೆ ಮನೆಗೆ ಇದ್ವಿ ನಾವು ಇಬ್ಬರು ಮಕ್ಕಳಿದ್ದಾರೆ ನನಗೆ ಅವಾಗ ಸೈಡು ತಗೋಬೇಕು ಅಂತ ಸಲ ಈ ಕೂಲಿ ಮಾಡಿ ಸೈಡ್ ತಗೋಬೇಕು ಅಂತ ಒಂದು ಸ್ವಲ್ಪ ದುಡ್ಡು ಕೂಡಿಟ್ಕೊಂಡಿದ್ವಿ ನಮ್ಮಪ್ಪ ನಮ್ಮ ನಮ್ಮದು ಪಿತ್ರಾಜಿತ ಇದೆ ಅದರಲ್ಲೇ ಒಂದು ಸೈಡ್ ಕೊಡ್ತೀನಿ ನನಗೆ ಕೊಡುವ ಆ ದುಡ್ಡು ಅಂತ ನನ್ನ ಹತ್ರ ದುಡ್ಡು ಇಸ್ಕೊಂಡು ಇವಾಗ ಅದು ಅಗ್ನಿಮೆಂಟ್ ಮಾಡಿಕೊಟ್ಟಿದ್ರು ಎಪ್ಪತ್ತೈದು ಸಾವಿರ ನನ್ನ ಹತ್ರ ತಗೊಂಡ್ರು ಸೈನ್ಗಳೆಲ್ಲ ಮಾಡಿಕೊಟ್ರು ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರೆ ಇವಾಗ ಅಲ್ಲಿ ಸಾಲ ಸುಲ ಮಾಡಿ ಎಲ್ಲ ಮನೆ ಕಟ್ಕೊಂಡಿದ್ದೀವಿ ಇವಾಗ ಮನೆ ನಮಗೆ ಬಿಟ್ಟುಬಿಡು ಅಂತ ನಮಗೆ ಡೈಲಿ ಕಿರುಕುಳ ಕೊಟ್ಟು ನನಗೆ ಮಾನಸಿಕ ಹಿಂಸೆ ಕೊಡ್ತಾ ಇದ್ದಾರೆ ಇವಾಗ ನನ್ನ ಹಣೆ ಬಾರೋ ಚೆನ್ನಾಗಿಲ್ಲ ಇವಾಗ ಮಗನಿಗೆ ಬೇರೆ ಆಕ್ಸಿಡೆಂಟ್ ಆಗಿದೆ ಒಂದು ಹದಿಮೂರು ಲಕ್ಷ ನನಗೆ ಸಾಲ ಇದೆ ನಾವು ಮನೆ ಬಿಟ್ಟು ಹೋಗೋಕ್ಕಾಗ್ತಾ ಇಲ್ಲ ನಮ್ಗೆ ಅಷ್ಟು ಅದು ದುಡ್ಡಾದರೂ ಕೊಟ್ಬಿಡಿ ನಾವು ಹೋಗ್ಬಿಡ್ತೀವಿ ಆ ಸಾಲ ಕೊಟ್ಬಿಟ್ಟು ಅಂದರೆ ಅದು ಕೊಡು ಕೊಡ್ತಾ ಇಲ್ಲ ನಮಗೆ ಬೇಕು ಮನೆ ಅಂತ ಅವರು ಕಿರುಕುಳ ಕೊಡ್ತಾ ಇದ್ದಾರೆ ಇವಾಗ ನನಗೊಂದು ಸ್ವಲ್ಪ ನ್ಯಾಯ ನೀವೇ ಒಂದು ಸ್ವಲ್ಪ ನ್ಯಾಯ ಮಾಡಿಕೊಡ್ಬೇಕು ನಾವು ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಮಾಡಿದ್ರೆ ಅವರು ಯಾವುದು ಆಕ್ಸೆಪ್ಟ್ ತಗೊಂಡಿಲ್ಲ ನಮ್ಗೆ ಯಾವುದು ನ್ಯಾಯ ಸಿಕ್ಕಿಲ್ಲ ಅಲ್ಲಿ ಅವಾಗಿಂದ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗೋಕೆ ಕೂಡ ನನಗೆ ಬೇಜಾರಾಗ್ಬಿಟ್ಟಿದೆ ಅಷ್ಟು ಮಾನಸಿಕವಾಗಿ ನನಗೆ ಎಲ್ಲ ಯಾರು ನನ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ ಮಾಡ್ಕೊಟ್ಟಿದ್ದಾರೆ ಇವಾಗ ಅದು ರಿಜಿಸ್ಟ್ರೇಷನ್ ಮಾಡ್ಕೊಬೇಕು ಇಲ್ಲಾಂದ್ರೆ ಯಾರು ಮಾರ್ ಮಾರಿದ್ರೆ ಕೂಡ ಯಾರು ಕೊಂಡ್ಕೊತಾ ಇಲ್ಲ ಸಾ ಇವಾಗ ಇಲ್ಲ ಮನೆ ಮಾಡ್ಕೊಡ್ಬೇಕು ಇಲ್ಲ ಅಂದರೆ

ಸರ್ ಬರ್ತಾ ಇದಾರೆ ಅವರು ನ್ಯಾಯ ಪಂಚಾಯತಿ ಮಾಡೋಣ ಅಂದ್ರೆ ಅವ್ರು ಕರೀತರೆ ಬರ್ತಾ ಇದಾರೆ ಇವ್ರು ಮಾತ್ರ ಬರ್ತಾ ಇಲ್ಲ ಸರ್ ನಾವ್ ಬರಲ್ಲ ಕೊಡಲ್ಲ ಅಂತಾರೆ ಇಲ್ಲ ಸರ್ ಸಾಲದೊಂದು ಬಾಧೆ ಇವರು ಡೈಲಿ ಬಂದೊಂದು ಟಾರ್ಚರ್ ಮನೆ ಬಿಟ್ ಬಿಟ್ಟು ಹೋಗುವಂತ ಓಡಿತಾರೆ ಮನೆ ಇನ್ನೂ ರೆಡಿ ಆಗಿಲ್ಲ ಆಗಿಲ್ಲ ಮೋಲ್ಡ್ ಆಗಿದೆ ನಮ್ ಮನೆ ಇಲ್ಲ ಅಂತ ಅದರಲ್ಲೇ ಸೇರ್ಕೊಂಡಿದೀವಿ ಹ್ಮ್ ಇವರೆಲ್ಲ ಚಿತ್ರ ಕೊಡ್ತಾ ಇದಾರೆ ಸರ್ ಈಗ ನೀವು ಕೇಳ್ಬೋದಲ್ವಾ ಆಸ್ತಿ ನನಗೂ ಪಾಲ್ ಬರ್ಬೇಕು ಅಂತ ಕೇಳ್ಬೋದಲ್ವಾ ಸರ್ ನೀನ್ ಕೇಳಿದ್ರೆ ನೀನ್ ಕೊಡೋಂಗಿಲ್ಲ ಆ ಕಾನೂನೇ ಇಲ್ಲ ಅಂತಾನೆ ನಮ್ಮಪ್ಪ ನೀವು ದುಡ್ಡು ಕೊಟ್ಟು ತಗೊಂಡಿರೋದು ನೋಟಿಸ್ ಕೊಟ್ರೆ ಏನಂತಾರೆ ನೀನ್ ಯಾವ ನೀನ್ ಅವ್ರು ಕೊಟ್ಟು ಯಜಮಾನ್ ಹೆಸರು ಮೇಲೆ ಅದ್ ಅಗ್ರಿಮೆಂಟ್ ಮಾಡಿರೋದು ಅವ್ರು ಕೊಟ್ಟಿದ್ದಕ್ಕೆ ನೀನ್ಯಾವನು ನಮ್ ನೋಟಿಸ್ ಕೊಡಕ್ಕೆ ನೀನ್ ಏನಾದ್ರೂ ನನ್ಗೆ ಹುಟ್ಟಿದೀಯಾ ಅಂತ ಅವತ್ತು ಬಂದು ಚೆನ್ನಾಗಿ ಹೊಡೆದ್ಬಿಟ್ರಿ ಸರ್ ನನ್ನ ಎಲ್ಲ ಜನ ಸೇರ್ಕೊಂಡು ನೀವು ದುಡ್ಡು ಕೊಟ್ಟು ಅವ್ರ ಸಿಗ್ನೇಚರ್ ಮಾಡಿದ್ರಲ್ಲ ಆ ನೋಟಿಸ್ ಅವ್ರು ತೋರಿಸಿದ್ರೆ ನೀವು ಬಳ್ಕೊಟ್ಟಿದ್ರೆ ಅಂತ ಏನ್ ಹೇಳ್ತಾರೆ ಅವರು ಅವರು ಅದ್ರ ಟೈಮ್ ಇಲ್ಲ ಅವಾಗ ಟೈಮ್ ಇದ್ರೆ ಹೋಗಿ ಅಂತಾರೆ ಸರ್ ಅವರು ಮನೆ ಮಾಡಿಕೊಟ್ರೇನು ಪರವಾಗಿಲ್ಲ ನಮ್ಮ ಹೆಸರಿಗೆ ಇಲ್ಲ ದುಡ್ಡು ಕೊಟ್ಬಿಟ್ರು ಅದ್ರ ವ್ಯಾಲ್ವಿ ಕಟ್ಟಕೊಟ್ಟರು ಕೂಡ ಸಾಕು ಸರ್ ನಮ್ಗೆ ನಮ್ಗೆ ಯಾವ ಗಲಾಟೆಗಳು ಬೇಡ ನಮ್ಗೆ ಯಾವ ತಲೆನೋವು ಬೇಡ ನನಗೆ ಸಿಂಶನೂ ಬೇಡ ನಾವು ದೂರ ಹೋಗಿ ಕೂಡ ಬದುಕೊಂತೀವಿ ಸರ್ ನಾವು ಸಾಲ ಮಾಡ್ಕೊಂಡಿದೀವಿ ಹದ್ಮೂರ್ನೂರು ಲಕ್ಷ ಅವ್ರು ಕಟ್ಟ ಹೋಗ್ಬಿಡ್ತೀವಿ ಸರ್ ನಮ್ಗೆ ಬೇಡ ನಾವ ಟೈಲರ್ ಕೆಲಸ ಮಾಡ್ತಾರೆ ಸರ್ ಏನು ಕೆಲಸ ಹೋಗ್ತೀನಿ ಸರ್ ಹ್ಮ್ ಈಗ ನಿಮ್ಮ ಮಕ್ಕಳು ಎಷ್ಟು ಜನ ಇದ್ದಾರೆ ಸರ್ ಏನೇನೆ ಓದ್ತಿದಾರ ಒಬ್ಬನು PUC ಒಬ್ಬನು 8ನೇ ಕ್ಲಾಸ್ ಸರ್ ಹೌದು ಸರ್ ನನ್ನ ಮಗನಿಗೆ ಕಾಲ ಆಕ್ಸಿಡೆಂಟ್ ಆಗಿದೆ ಇಬ್ಬರಿಗೂ ಜಾಂಡೀಸ್ ಕಾಯla ಬಂದ್ಬಿಟ್ಟಿದೆ ಇವಾಗ ಮಕ್ಳನ್ನ ಹಕ್ಕೊಂಡು ಎಲ್ಲೂ ಹೋಗಕಾಗ್ತಾ ಇಲ್ಲ ಬರಕಾಗ್ತಾ ಇಲ್ಲ ಇವಾಗ ನೋಟೀಸುಗಳು ಕಳಿಸ್ತವರೆ ಆಗ ನಾವು ಸಾಲ ಮಾಡಿದ್ವಿ ಬ್ಯಾಂಕ್ ಗೆ ಲಗ ಇವರ ಈಗ ಬಂದ ನೋಟೀಸುಗಳು ಕೊಡ್ತವರೇ ಸರ್ ನಾವು ಸಾಲ ತಗೊಂಡಿದ್ದೀವಲ್ಲ ಸರ್ ಹೆಂಗ್ ನಾವು ನೋಟಿಸ್ ಕೊಡೋದು ಒಳ್ಳೆ ಅವ್ರು ಅವತ್ತು ಕೊಟ್ಟಿದರಲ್ಲ ನಮ್ಮ ಆಧಾರ್ ಕಾರ್ಡ್ ನೋಡ್ಬಿಟ್ಟು ಕೊಟ್ಟಿದರಲ್ಲ ಜನ ಮೂರು ಜನ ಸರ್ ಶಂಕರಮ್ಮ ಉಮಾದೇವಿ ಮಂಜುನಾಥ್ ಅಂತ ಅಂತೆ ಹೌದು ಸರ್ ನಮ್ಮ ಅಕ್ಕನ ಅವರು ಅತ್ತೆ ಅವ್ರ ಊರಾಗ ಇದಾರೆ ಕಂಡ್ ನಮ್ಮಪ್ಪ ನಮ್ಮಅಪ್ಪ ನಮ್ಮಅಮ್ಮ ಅವರು ಅವ್ರ ಮನೆಗೆ ಇದಾರೆ ಅವ್ರ ಮನೆ ಬೇರೆ ಸರ್ ನನ್ ತಮ್ಮಂದು ಜಾಸ್ತಿ ಸಾರ್ ನನ್ ತಮ್ಮನೇ ಕುಡ್ದ ಬಿಟ್ಟು ಬಂದು ಹೊಡಿಯೋದು ಜುಟ್ಟಿಟ್ಕೊಳ್ಳೋದು ಇಬ್ಬಾಗ್ಲೆಲ್ಲ ಹೊಡಿಯೋದು ಈ ತರ ಹಿಂಸೆ ಕೊಡ್ತಾವ್ರೆ ಸಾರ್ ಇವಾಗ ದುಡ್ಡಾದ್ರೂ ನಾವು ಹೋಗ್ಬಿಡ್ತಿವಿ ಅಂದ್ರೆ ನಾವು ಕೊಡಲ್ಲ

ಅವರು ಬಟ್ಟೆ ಹೊಲಿಯೋಕ್ಕೂ ಹೋಗ್ತಾ ಇಲ್ಲ ನಾವು ಕೇಳಿದ್ರೆ ಅವ್ರು ನಮ್ಮನ್ನೇ ಬೈತಾರೆ ಸಾರ್ ನಮ್ಮನ್ನೇ ಓಡಿತಾರೆ ಕುಡ್ದ್ ಬಿಟ್ಟು ಬಂದ್ ಮನೆ ಓಡಿತಾನೆ